ನನ್ನ ಹೆಸರು ಮನು ಅಂತ, ಗುಂಡಾಪುರ ಗ್ರಾಮ, ಹಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್. ನಮ್ಮ ಇದು ನಮ್ದು ಏನಪ್ಪ ಇದು ಅಂದ್ರೆ, ನಮ್ಮ ಹತ್ರ ಹಸುದು ಫುಡ್ ದೊರೆಯುತ್ತದೆ ಎರಡು ತರ. ಏನಪ್ಪ ಯಾವ್ದಪ್ಪ ಫುಡ್ ಅಂದ್ರೆ, ಒಂದು ವೆಟ್ ಕೇಕ್ ದೊರೆಯುತ್ತೆ, ಒಂದು ಗೆಣಸು ದೊರೆಯುತ್ತೆ. ಏನಪ್ಪಾ ಅಂದ್ರೆ ನಮ್ದೇ ಫಾರ್ಮ್ ಇದ್ದು ಎಲ್ಲ ಯೂಸ್ ಮಾಡಿ ಈಗ ರೈತರಿಗೆ ಕೊಡ್ತಾ ಇರೋದು ನಾವು. ಏನಕ್ಕಪ್ಪ ಯೂಸ್ ಮಾಡ್ತೀವಿ ಅಂದ್ರೆ, ಇದು ವೆಟ್ ಕೇಕ್ ಹಸು ಹಾಲು ಇಳುವರಿಗೆ ಅಲ್ಲಿ ಒಂದ್ ಹಸುಗೆ 8 ಲೀಟರ್ ಕೊಡ್ತಾ ಇತ್ತು ಹಸು. ಇದು ಯೂಸ್ ಮಾಡಿದ್ರೆ ಒಂದ್ 2 ಲೀಟರ್ ಅಪ್ ಆಗುತ್ತೆ, 10 ಲೀಟರ್ ಬರುತ್ತೆ. ಇದು ಮೊದಲು ಸಣ್ಣ ಪ್ರಮಾಣದಲ್ಲಿ ಮಾಡ್ತಿದ್ದೆ ನಾನು. ಇದೇ ಕೇಕು ಮತ್ತೆ ಗೆಣಸು ಎಲ್ಲ ಮಾಡ್ತಿದ್ದೆ. ಈಗ ದೊಡ್ಡ ಪ್ರಮಾಣ ಮಾಡಿದೀನಿ. ಮೊದಲು ಮನೆ ಹತ್ರ ಬೇರೆ ಕಡೆಯಿಂದ ಚೀಲ ತರಿಸ್ ಮಾಡ್ತಿದ್ದೆ. ಈಗ ಏನಪ್ಪಾ ಅಂದ್ರೆ ನಂದೇ ಒಂದು ದೊಡ್ಡ ಗೋಡನ್ ಮಾಡಿದ್ದೀನಿ. ಇದು ದೊಡ್ಡ ಗೋಡನ್ ಮಾಡಿ ಲೇಬರ್ ಸೀಟ್ ಫುಲ್ ಲೋಡ್ ಲೋಡ್ ತರಿಸಿ ಮಾಡ್ತಾ ಇದೀನಿ. ಮೊದಲೇನಪ್ಪ ಅಂದ್ರೆ ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ಮಾಡ್ತಿದ್ದೆ. ಆಗ ಈಗ ಒಳ್ಳೆ ಇಂಪ್ರೂವ್ಮೆಂಟ್ ಐತೆ ಇದ್ರಲ್ಲಿ. ಎಲ್ಲ ರೈತರು ಜಾಸ್ತಿ ಬೇಡಿಕೆ ಐತೆ ಇದರಿಂದಾಗಿ ನಾನು ಸಾಕಷ್ಟು ಹೊರಗಡೆಯಿಂದ ತರಿಸಿ ತರಿಸಿ ಆಂಧ್ರ, ಮಹಾರಾಷ್ಟ್ರ, ಬಾಗಲಕೋಟೆ ಈ ಸೈಡ್ ಎಲ್ಲ ಹೊರಗಡೆಯಿಂದ ಫುಲ್ ಲೋಡೇ ತರಿಸ್ತೀನಿ. ಗಾಡಿಗಳು ಲೋಡ್ ತರಿಸಿ ಏನಪ್ಪ ಮಾಡ್ತೀವಿ ಅಂದ್ರೆ, ಈ ತರ ತಂದು ಅನ್ಲೋಡ್ ಮಾಡಿ ಚೀಲಕ್ಕೆ 50 ಕೆಜಿ ಪ್ಯಾಕ್ ಮಾಡ್ತೀವಿ. ಪ್ಯಾಕ್ ಮಾಡ್ಬಿಟ್ಟು ರೈತರಿಗೆ ಡಿಸ್ಟ್ರಿಬ್ಯೂಟರ್ ಕೊಡ್ತೀವಿ ಸರ್ ಸುತ್ತಮುತ್ತ. ಮತ್ತೆ ಇದು ಕೇಕ್ ಯಾವ ಕಡೆ ಯಾವ ಕಡೆ ಹೋಗುತ್ತೆ ಅಂದ್ರೆ, ತಮಿಳ್ನಾಡು, ಮತ್ತೆ ಈ ಕಡೆ ಕೊಳ್ಳೇಗಾಲ, ಗುಂಡ್ಲುಪೇಟೆ, ಚಾಮರಾಜನಗರ, ಈ ಕಡೆ ಲೋಕಲ್ ಮಂಡ್ಯ ಡಿಸ್ಟಿಕ್, ಮಳವಳ್ಳಿ ತಾಲೂಕು, ಮತ್ತೆ ಈ ಕಡೆ ಕನಕಪುರ, ರಾಮನಗರ, ಬೆಂಗಳೂರು ಎಲ್ಲಾ ಕಡೆನೂ ಕೊಡ್ತಾ ಇದೀವಿ ಸರ್. ಆಲ್ರೆಡಿ ಕೊಡ್ತಾ ಇದೀವಿ, ಈಗ ಆಲ್ರೆಡಿ ಹೋಗ್ತಾ ಇದೆ. ಹಾ ಸರ್, ನಮ್ದೇ ಏನಪ್ಪಾ ನಮ್ದೇ ಮನು dairy farm, ನಮ್ದು ಒಂದು ದೊಡ್ಡ ಫಾರ್ಮ್ ಇದೆ ಸರ್. ನಮ್ಮ ಹತ್ರ ಒಂದು 35 ಹಸು ಇವೆ. ನಾವು ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಇನ್ನೊಬ್ರು ಕೊಡ್ತಾ ಇದೀವಿ. ನಾವೇನ್ ಇದರಿಂದ ಇದೆಲ್ಲರಿಗೂ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಇದೇ ನಾವು ಇದೇ ಫುಡ್ ಹಾಕೋದು. ಬೇಕಾ ತೋರಿಸ್ತೀನಿ ನಿಮ್ಗೆ. ನಮ್ಮ ಫಾರ್ಮಲ್ಲಿ ಹಾಕಿ ಯಾವ ತರ ಹಾಕ್ತಿವಿ, ಯಾವ ತರ ಕೊಡ್ತೀವಿ ಅನ್ನೋದು ತೋರಿಸ್ತೀನಿ ಸರ್ ನಿಮ್ಗೆ. ಸೊ ಇದು ನಾವು ಎಲ್ಲಾ ಕಡೆನೂ ಕೊಡ್ತಾ ಇದೀವಿ ಕರ್ನಾಟಕದಲ್ಲಿ ಅಂತ. ಯಾವ ತರ ಕೊಡ್ತಾ ಇದೀವಪ್ಪ ಅಂದ್ರೆ ಗಾಡಿ ಬಾಡಿಗೆದು ಕಿಲೋಮೀಟರ್ ಲೆಕ್ಕ ಬಾಡಿಗೆ ಹೊಡಿತು. ಒಂದು ಸರಿಗೆ 40 80 4 ಟನ್ ಹಾಕ್ತಿವಿ ನಮ್ ಗಾಡಿಗೆ. ಲೈಲ್ಯಾಂಡ್ ಮತ್ತೆ ಬೊಲೆರೋ ಎರಡು ಗಾಡಿ ಐತೆ, 4 ಟನ್ ಹಾಕ್ತಿವಿ. ಕರ್ನಾಟಕದ ಎಲ್ಲಿ ಕೇಳಿದ್ರು ಕೊಡ್ತೀವಿ. ಕಿಲೋಮೀಟರ್ 20 ರೂಪಾಯಿ ಅಪ್ ಅಂಡ್ ಡೌನ್ ಅಲ್ಲಿ ಆ ತರ ಕೊಡ್ತೀವಿ. ಈ ಕೇಕ್ ಹಾಕೋದ್ರಿಂದ ಒಂದು ಹಸು ಈಗ 6ರಿಂದ 7 ಲೀಟರ್ ಕಾಯ್ತವೆ. ಕೇಕ್ ಒಂದು 2.5 ಕೆಜಿ ಕೇಕ್ ಹಾಕ್ತಿರೋ ಒಂದು ಟೈಮ್ ಒಂದು ಹಸುಗೆ 2 ಲೀಟರ್ ಹಾಲು ಅಪ್ ಆಗುತ್ತೆ ಸರ್. ಏನು ಹಸು ಹಾಲು ಕರೀತೈತೆ, ಇದು ಬಳಸೋದ್ರಿಂದ ಒಂದು ಹಸು 2 ಲೀಟರ್ ಹಾಲು ಅಪ್ ಆಗುತ್ತೆ ಒಂದ್ ಟೈಮಿಗೆ. ಇದು ಹಾಕೋದ್ರಿಂದ ಸರ್.
ನಿಮ್ಮಲ್ಲಿ ಯಾವ ಥರದ ಕೇಕ್ ಸಿಗುತ್ತೆ ಅಂತ ಹೇಳಿದ್ರೆ?
ಸರ್ ನಮ್ಮ ಹತ್ರ ವೆಟ್ ಕೇಕು ಮತ್ತೆ ಮರ್ಗೆಣ್ಸು
ಮರಗೆಣಸು ಹೇಗಿದೆ ಅಂತ ತೋರಿಸಿರಿ ಸ್ವಲ್ಪ.
ತೋರಿಸ್ತೀನಿ ಸರ್. ಸರ್ ಇದು ಮರ್ಗೆಣ್ಸು. ಇದು ಹಾಕೋದ್ರಿಂದ ಹಸುಗಳಿಗೆ ಡಿಗ್ರಿ ಚೆನ್ನಾಗಿ ಬರುತ್ತೆ, ಡಿಗ್ರಿ ಪ್ಯಾಟು, ಹಸು ಆರೋಗ್ಯವಾಗಿರ್ತವೆ, ತಂಪಾಗಿರುತ್ತೆ ಸರ್. ಇದು ಬಂದು ಕೋಲ್ಡ್ ಅಂಶ ಸರ್. ಇದು ಹಸು ಬೇಸಿಗೆಗೆ ಇದು ಅತಿ ಹೆಚ್ಚಾಗಿ ಯೂಸ್ ಮಾಡ್ಲೇಬೇಕು ಸರ್. ಇದು ಜನಗಳು, ರೈತರುಗಳು ಹಸುಗಳಿಗೆ. ಇದು ಒಳ್ಳೆ ಡಿಗ್ರಿ ಪ್ಯಾಟ್ ಬರುತ್ತೆ ಸರ್. ಮತ್ತು ಹಸು ಕೂಲಾಗಿರ್ತದೆ, ತಿಂಡಿ ಉಳಿಸುತ್ತೆ ಸರ್. ಕಡಿಮೆ ಪ್ರೈಸ್ ಇದು
ಇದನ್ನ ಎಷ್ಟು ದಿನ ಇಟ್ಕೋಬೋದು?
ಸರ್. ಇದು ಎರಡು ತಿಂಗಳು ಯೂಸ್ ಮಾಡೋ ಸರ್, ಇದೇನು ತೊಂದರೆ ಇಲ್ಲ.
ಈಗ ನಾವು ತಗೊಂಡೋಗ್ತೀವಿ
2 ತಿಂಗಳು ಬೇಕಾದ್ರೆ ಇಡ್ಬೋದು ಈ ಗೆಣಸ.
ಗೆಣಸು ಅದು.
ಅದು ವೆಟ್ ಕೇಕ್ ಬಂದು 25 ದಿವಸ ಇಡ್ಬೋದು. ಈಗ ಗೆಣಸು ಬಂದು ಒಂದು 2 ತಿಂಗಳವರೆಗೆ ಇಡ್ಬೋದು ಸರ್. ಕ್ಲೀನಾಗಿ ಕಟ್ಟಿಟ್ರೆ ಏನೂ ಆಗಲ್ಲ. ಇದು ಫುಲ್ ಡ್ರೈ ಮೆಟೀರಿಯಲ್ ಸರ್ ಇದು. ಅದು ವೆಟ್ಟು ಅದೊಂದು 25 ದಿವಸ ಅಷ್ಟೇ ಸರ್. ಇದು ಜಾಸ್ತಿ ದಿವಸ ಇಡ್ಬೋದು ಸರ್.
ಇದೇನು ರೇಟು ಕೊಡ್ತೀರಿ 50 kg bag?
Sir ಇದು 50 ಕೆಜಿ ಬ್ಯಾಗ್ ಅಲ್ಲ, 45 ಕೆಜಿ ಬ್ಯಾಗ್ ಇದು.
ಓಕೆ.
ಈಗ 480 500 ರೂಪಾಯಿ ಕೊಡ್ತಿದ್ದೀವಿ. ಬೇಗ DMS channel ಕಡೆಯಿಂದ ಬಂದ್ರೆ, ನಿಮ್ ಚಾನಲ್ ಕಡೆ ಬಂದ್ರೆ ಒಂದು 20 ರೂಪಾಯಿ ಡಿಸ್ಕೌಂಟ್ ಮಾಡಿ 450 ರೂಪಾಯಿ ಕೊಡಿ ಸರ್ ಗೆಣಸು.
ಈಗ ಒಂದು 100 ಚೀಲ ಅಥವಾ 200 ಅಥವಾ 1000 ತಗೊಳ್ತೀವಿ ಅಂದರೆ ಇನ್ನೂ ಡಿಸ್ಕೌಂಟ್ ಹಾಕ್ಕೊಡ್ತೀರಿ.
ಆಗ 100 ಚೀಲದ ಮೇಲೆ ತಗೊಂಡ್ರೆ ಇನ್ನೂ ಡಿಸ್ಕೌಂಟ್ ಹಾಕ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ. ಲಂಸಮ್ ತಗೊಂಡ್ರೆ ಇನ್ನೂ ರೇಟ್ ಕಮ್ಮಿ ಕೊಡ್ತೀವಿ. ಈ ಪ್ರೆಸೆಂಟ್ 500 ರೂಪಾಯಿ ಕೊಡ್ತಾ ಇದೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ನಾಳೆಯಿಂದ 470 ಮತ್ತೆ 450 ಫುಲ್ ಕಮ್ಮಿ ಕೊಡ್ತೀವಿ ಚಾನಲ್ ಕಡೆಯಿಂದ ಬಂದ್ರೆ.
ಈಗ ಬೇರೆ ಥರದ್ದೆಲ್ಲ ಪೀಡ್ಸ್ಗಳು ಬೇಕಾ? ನೀವು ನಂದಿನಿ ಪೀಡ್ಸ್ ಆಗಿರ್ಬೋದು ಅಥವಾ ಬೇರೆ ಹಸು ಮಾಡ್ತಾ ಇದ್ರಲ್ವಾ, ಎಲ್ಲ ಒಳ್ಳೊಳ್ಳೆ ಪೀಡ್ಸ್ಗಳಿದೆ.
ಹೌದು ಸರ್, ಇವೆರಡು ಜೊತೆಗೆ ಏನ್ ಸರ್? ಹಾಂ ಸರ್,
ಈಗ ನೀವು ಈ ಥರ ಗೆಣಸು ಕೇಕು ಮತ್ತು ಇದಕ್ಕೆ ವೆಟ್ ಕೇಕು ಇದನ್ನ ತಗೊಂಡ್ರೆ ಹೆಚ್ಚು ಇಳುವರಿ ಕೊಡುತ್ತೆ ಅಂತ ಹೇಳಿದ್ರೆ, ನಾವು ತಲತಲಾಂತರದಿಂದ ಸಾಕಷ್ಟು ಪೀಡ್ಸ್ಗಳನ್ನ ನಾವು ಹಾಕ್ತಾ ಇದ್ದೀವಿ.
ಹೌದು ಸರ್, ಹಾಂ ಸರ್.
ಈಗ ಅದಕ್ಕೂ ಮತ್ತು ಇದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ?
ಸರ್ ಕಾಸ್ಟ್ ಕಮ್ಮಿ.
ಕಾಸ್ಟ್ ಕಡಿಮೆ,
ಹೌದು ಸರ್. ಈಗ ಇದ್ರ ಜೊತೆಗೆ ಫೀಡ್ ಹಾಕೊಳ್ಬೇಕು. ಇದ್ರ ಜೊತೆಗೆ ಈ ಕೇಕ್ ಗೆಣಸ್ ಜೊತೆಗೆ ಫೀಡ್ ಹಾಕಂದ್ರೆ ಸಾಕು. ಏನಪ್ಪ ಅಂದ್ರೆ ಫೀಡ್ ನುಚ್ಚು ಎಲ್ಲ ಕಾಸ್ಟ್ 1000 ರೂಪಾಯಿ ಮೇಲೆ ಐತೆ, 1200 ರೂಪಾಯಿ, 1300 ರೂಪಾಯಿ. ಇವೆಲ್ಲ 450, 550, 450. ಅದು ಅರ್ಧಕ್ಕರ್ಧ ಕಮ್ಮಿ ಅಲ್ವಾ ಸರ್ ಇದು ರೇಟು? ಹಾಂ ಸರ್, ಹಾಂ ಹೌದು ಸರ್.
ರೇಟು ಕಡಿಮೆ ಇರೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ನಾವು ಹಸುಗಳು ತಿನ್ನಿಸ್ಬೋದು.
ಹಸ್ಗಳು ಜಾಸ್ತಿ ಸಾಗುಗ ಇದಾಗುತ್ತೆ,
ಜಾಸ್ತಿ ಪ್ರಮಾಣದಲ್ಲಿ ತಿನ್ನಿಸೋದ್ರೆ ಆಟೋಮೆಟಿಕ್ಕಾಗಿ ಹಾಲಿನ ಇಳುವರಿ ಜಾಸ್ತಿ ಆಗ್ಬೋದು.
ಹಾಲಿನ ಇಳುವರಿ ಬರುತ್ತೆ ಸರ್.
ಒಂದು 8 ಲೀಟರ್ ಕೊಡುವಂಥದ್ದು 10 ಲೀಟರ್ ಕೊಡುವ ಸಾಧ್ಯತೆ ಇದೆ ಅಂತ.
ಒಂದು 10 ಲೀಟರ್ ಬರುತ್ತೆ. 2, 2.5 ಲೀಟರ್ ಅಪ್ ಆಗುತ್ತೆ ಸರ್. ಒಂದು ಟೈಮ್ಗೆ 2 ಕೆಜಿ ಕೇಕು, 1.5 ಕೆಜಿ, 2 ಕೆಜಿ ಗೆಣಸು ಹಾಕೊಂಡ್ರೆ, ಜೊತೆಗೆ 1.5 ಕೆಜಿ ಫೀಡ್ ಹಾಕೊಂಡ್ರೆ, 3 ಐಟಮ್ ಹಾಕೊಂಡ್ರೆ ಸಾಕು ಸರ್.
ಇದನ್ನ ಯಾವ್ಯಾವ ಟೈಮಲ್ಲಿ ಕೊಡಬೇಕು, ಎಷ್ಟೆಷ್ಟು ಪ್ರಮಾಣ ಕೊಡಬೇಕು?
ಸರ್ ಬೆಳಗ್ಗೆ ಸಾಯಂಕಾಲ 2 ಟೈಮು. ಬೆಳಗ್ಗೆ ಅದಕ್ಕೆ ಮಾಮೂಲಿ ತಿಂಡಿ, ಹಾಲು ಕರಿಯೋಕೆ ಮುಂಚೆ ಕೇಕ್ 2.5 ಕೆಜಿ, ಗೆಣಸು 1.5ರಿಂದ 2 ಕೆಜಿ, ಫೀಡ್ 2 ಕೆಜಿ ಕೊಟ್ಕೊಂಡು ಸಾಕು ಸರ್.
3 ಐಟಮ್ ಕೊಡಬೇಕಾಗುತ್ತೆ.
3 ಐಟಮ್ ಕೊಟ್ಟರೆ ಸಾಕು ಸರ್.
ಅದ್ರ ಜೊತೆಗೆ
ಇಲ್ಲಾಂದ್ರೆ ನಾವ್ ಎರಡು ಜೊತೆಗೆ ಮಿಕ್ಸಿಂಗ್ ಹಾಕತ್ತೀವಿ ಅಂದ್ರೆ ಮಿಕ್ಸಿಂಗು ಯೂಸ್ ಮಾಡ್ಬೋದು. ನಾವು ಹಂಗೆ ಇದು ಎರಡು ಜೊತೆಗೆ ಕಾರ್ಗಿಲ್ ಫೀಡ್ ಯೂಸ್ ಮಾಡ್ತೀವಿ, ಇಲ್ಲ ಮಿಕ್ಸಿಂಗ್ ಹಾಕ್ತೀವಿ ಸರ್ ಸ್ಕೊಳಗೆ.
ತೋರಿಸ್ತೀನಿ ಸರ್, ನಮ್ಮ ಫಾರಮ್ ತೋರಿಸ್ಕೊಡ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ.
ಸರ್, ಈ ಫೀಡ್ಸ್ನ ನೀವು ಎಲ್ಲಿಗೆ ಡೆಲಿವರಿ ಕೊಡ್ತಾ ಇದ್ರಿ?
ಸರ್, ಇದು ತಮಿಳ್ನಾಡು ಬ್ಯಾಂಗ್ಳೂರ್ ಹೋಗ್ತಾ ಇದೆ.
ತಮಿಳ್ನಾಡುವರೆಗೂ ಹೋಗುತ್ತೆ ನಿಮ್ಮದು?
ತಮಿಳ್ನಾಡು ಎಲ್ಲ ಸರ್, ಎಲ್ಲ ಕಡೆ ಹೋಗುತ್ತೆ ಸರ್ ಆಲ್ಮೋಸ್ಟ್. ತಮಿಳ್ನಾಡು ಗುಂಡ್ಲುಪೇಟೆ, ಇದು ಆನೇಕಲ್ಲು, ಅತ್ತಿಬೆಲೆ, ಆಲ್ಮೋಸ್ಟ್ ಈ ತಮಿಳ್ನಾಡು ಸೈಡ್ ಜಾಸ್ತಿ ಹೋಗುತ್ತೆ ಸರ್. ಇದು ಬೂದಿಕೋಟೆ, ಬ್ಯಾಂಗ್ಳೂರು ಈ ಸೈಡ್ ಸರ್, ಸರ್ಜಾಪುರ, ಹೊಸೂರು.
ಈಗ ನಮ್ಮ ಕರ್ನಾಟಕದಲ್ಲಿ ಈಗ ಬೇರೆ ಬೇರೆ ಡಿಸ್ಟ್ರಿಕ್ಗಳಲ್ಲಿ ಕೇಳಿದ್ರೆ ಅವ್ರಿಗೂ ಕೊಡ್ತೀರಾ?
ಹೌದು ಸರ್, ಕೊಡ್ತೀವಿ ಸರ್. ಏನಪ್ಪ ಟ್ರಾನ್ಸ್ಪೋರ್ಟ್
ಈಗ ಫಾರ್ ಎಕ್ಸಾಂಪಲ್ ಹಾವೇರಿ ಈ ಥರ ಅಲ್ಲಿ ಜಾಸ್ತಿ ಸಾಕಣೆ ಮಾಡ್ತಾರೆ.
ಸರ್ ಕೊಡ್ತೀವಿ. ಹಾವೇರಿ ಸೈಡ್ ಏನಪ್ಪ ಆಯ್ತಂದ್ರೆ ಟ್ರಾನ್ಸ್ಪೋರ್ಟ್ ಜಾಸ್ತಿ ಬೀಳುತ್ತೆ ಸರ್ ಅವ್ರಿಗೆ.
ಹಾಂ
ಈಗ ಬಾಡಿಗೆನ 300 ಕಿಲೋಮೀಟರ್ ಅಂದ್ರೆ 600, 1000, 12,000 ಬಾಡಿಗೆ ಬಿದ್ದೋಗುತ್ತೆ ಅವ್ರಿಗೆ.
ಹಾಂ ಹಾಂ.
ಅದು ಲಾಂಗ್ ಅದ ಸರ್, ಕಿಲೋಮೀಟರ್ 20 ಸರ್ ಅಪ್ ಅಂಡ್ down ಬಾಡಿಗೆ, ಕಿಲೋಮೀಟರ್ ಲೆಕ್ಕದಲ್ಲಿ ಮಾಡ್ತಾರೆ, ಹೊಡಿತಾರೆ ಸರ್ ಬಾಡಿಗೆ ನಾವು.
ಈಗ ನೀವು ಇಲ್ಲಿ 570 ರೂಪಾಯಿ ಅಂತ ಹೇಳ್ತಾ ಇದ್ರಿ.
ಹಾ
ಈಗ ಅಲ್ಲಿಗೆ ಈಗ ನಮ್ಮ ಕರ್ನಾಟಕದಾದ್ಯಂತ ಮಾರಬೇಕು ಅನ್ನೋದಾದ್ರೆ ಈಗ ಹಾವೇರಿಗೆ ತಲುಪೋ ಅಷ್ಟರಲ್ಲಿ ಈಗ ಎಷ್ಟಾಗ್ಬೋದು ಕೆಜಿ?
ಸರ್, ಈಗ 1280 ಮೂಟೆ ಹಾಕ್ತಿವಿ, ಅದಕ್ಕೆ ಮೂಟೆ ಇನ್ನೂ 120 ರೂಪಾಯಿ ಬೀಳುತ್ತೆ ಸರ್.
120 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ
570 ಅಂದ್ರೆ 670, 680 ರೂಪಾಯಿ, 700 ರೂಪಾಯಿ ಬಿದ್ದಿದೆ ಸರ್ ಡೆಲಿವರಿ ಹೋಗೋಷ್ಟಕ್ಕೆ.
ಅಲ್ಲಿಗೆ ಹೋಗುವಷ್ಟರಲ್ಲಿ.
ಹಾ, ಇದು ಬಾಗ್ಲೂರು ಹೋಯ್ತಾರೆ, ಇದು 4,000 ರೂಪಾಯಿ ಬಾಡಿಗೆ ಇದು
ಇದುವರೆಗೂ ನೀವು ಎಲ್ಲೆಲ್ಲಿ ಕೊಡ್ತಾ ಇದ್ರಿ ಡೆಲಿವರಿ?
ಸರ್. ಆಲ್ಮೋಸ್ಟ್ ಎಲ್ಲಾ ಕಡೆನೂ ಕೊಟ್ಟಿದ್ದೀನಿ.
ಎಲ್ಲ ಕಡೆ ಕೊಡ್ತಾ ಇದ್ರಿ.
ದಾವಣಗೆರೆ, ಇತ್ತಾಗೆ ಕುಣಿಗಲ್ಲು, ಮದ್ದೂರು, ಮಳವಳ್ಳಿ, ಬಾಗ್ಲೂರು, ತಮಿಳ್ನಾಡು, ಗುಂಡ್ಲುಪೇಟೆ, ಕೊಳ್ಳೇಗಾಲ, ಚಾಮರಾಜನಗರ, ಇತ್ತಾಗೆ ಹೊಸೂರು, ಅತ್ತಿಬೆಲೆ, ಆನೇಕಲ್ ಸೈಡ್ ಎಲ್ಲ ಹೋಗುತ್ತೆ ಸರ್.
ಹೆಚ್ಚು ಅಂದ್ರೆ ಯಾವ ಕಡೆ ಡೆಲಿವರಿ ಜಾಸ್ತಿ ಆಗ್ತಿದೆ?
ಸೊ ಹೆಚ್ಚು ಅಂದ್ರೆ ಇತ್ತಾಗೆ ಕೊಳ್ಳೇಗಾಲ, ಗುಂಡ್ಲುಪೇಟೆ ಇಲ್ಲ ಇತ್ತಾಗೆ ಕೊಳ್ಳೇಗಾಲ, ಇದು ಅಲ್ಲಪ್ಪ ತಮಿಳ್ನಾಡು ಈ ಕಡೆ ಸರ್ ಜಾಸ್ತಿ. ಸರ್ಜಾಪುರ, ಬಾಗಲಕೋಟೆ ಸೈಡ್ ಜಾಸ್ತಿ ಸರ್.
ಈಗ ತಮಿಳ್ನಾಡಿಗೆ ಇದು ರೀಚ್ ಆಗುವಷ್ಟರಲ್ಲಿ ಏನು ರೇಟ್ ಬೀಳುತ್ತೆ ಅವ್ರಿಗೆ?
ಸರ್ ಇದು ತಮಿಳ್ನಾಡು ನಮ್ಗೆ ಹತ್ರ ಬರುತ್ತೆ ಸರ್. ಇದು ಒಂದು 120 ಕಿಲೋಮೀಟರ್ ಅಷ್ಟೇ ಆಗುತ್ತೆ ಸರ್. ಒಂದ್ 4,000, 4,000, 4,500 ಬಾಡಿಗೆ ಬೀಳುತ್ತೆ.
ಓಕೆ
ಈ 70 ಮೂಟೆ ತಗೊಳ್ತಾ ಇದ್ದಾನೆ ಇವನು ಕೇಕು, ಇವನಿಗೆ ಮೂಟೆ ಒಂದು 60 ರೂಪಾಯಿ ಬೀಳುತ್ತೆ ಅಷ್ಟೇ ಸರ್.
ಓಕೆ.
60-70 ರೂಪಾಯಿ ಬೀಳ್ತು, 60 ರೂಪಾಯಿ ಬೀಳ್ತು.
ಒಂದು ಮೂಟೆಗೆ 60 ರೂಪಾಯಿ ಎಕ್ಸ್ಟ್ರಾ ಬೀಳುತ್ತೆ ಅಂದರೆ ಎಷ್ಟಾಗುತ್ತೆ ಟೋಟಲ್?
570, 630 ರೂಪಾಯಿ ಡೆಲಿವರಿ ಬರುತ್ತೆ ಸರ್ ಅವ್ರಿಗೆ.
ಓಕೆ. ಈಗ ಅಲ್ಲಿ ತಮಿಳ್ನಾಡಲ್ಲಿ ಈಗ ನಮ್ಮೊಂದು ಚಾನಲ್ ನೋಡಿ ಚಾನಲ್ ಕಡೆಯಿಂದ ಬಂದೆ ಅಂತಾರೆ, ಅವ್ರಿಗೇನೋ ಡಿಸ್ಕೌಂಟ್
500 ಹೌದು ಸರ್, ಇನ್ನೂ 20 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 550ಕ್ಕೆ ಕೊಡ್ತೀನಿ.
20 ರೂಪಾಯಿ ಡಿಸ್ಕೌಂಟ್. ಓಕೆ
ಹಾಂ ಸರ್, ಬೇಕಾ ಬಾಡಿಗೆ ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್ ಅವ್ರಿಗೆ. ತುಂಬ ಜಾಸ್ತಿ ತಗೋರ್ಗೆ, ರೆಗ್ಯುಲರ್ ತಗೊಳ್ಳೋರ್ಗೆ, ನಮ್ಮ ತಗೊಂಡೋಗಿ ಮಾರೋರ್ಗೆ, ನಮ್ಮ ತಗೊಂಡೋಗಿ ಮಾರೋರು ಜಾಸ್ತಿ ಇದಾರೆ ಸರ್ ಸದ್ಯ.
ಓಕೆ.
ಮಾರೋರು ಇನ್ನೊಂದು 20 ರೂಪಾಯಿ ಕಮ್ಮಿನೇ ಕೊಡ್ತೀವಿ ಸರ್.
ಬೇರೆ ನಿಮ್ಮ ಕಡೆಯಿಂದ ತೊಗೊಂಡೋಗಿ ಬೇರೆ ಮಾರೋರಾದರೆ ಅವ್ರಿಗೇನು ರೇಟ್ ಹಾಕೊಡ್ತೀರಿ?
ಅವ್ರು ಮಾರೋರು ಇದಾರೆ ಸರ್, ಅವ್ರಿಗೆ ಈಗ 570 ಕೊಡ್ತಾರೆ, ಅವ್ರು ಒಂದು 540, 550 ಅದು ಕಮ್ಮಿ ಸರ್ ಅವ್ರಿಗೆ. ಅವರು ಮಾರ್ಬೇಕಲ್ಲ ಸರ್, ಅಲ್ಲಿ ಟ್ರಾನ್ಸ್ಪೋರ್ಟ್ ಬೀಳುತ್ತೆ. ಅವ್ರು 30-40 ರೂಪಾಯಿ ಇಟ್ಕೊಂಡು ಮಾರ್ತಾರೆ ಸರ್ ಅವ್ರಿಗೆ. ಈಗ ಕೇಕು ಗೆಣಸು ಏನಪ್ಪಾ ಅಂದ್ರೆ ಗೆಣಸು ಜಾಸ್ತಿ ಸಹ ಇಡ್ಬೋದು, ಆಮೇಲೆ ಕೇಕ್ ಅತಿ ಹೆಚ್ಚು ಹಾಲು ಬರ್ತದೆ. ಜೊತೆ ಫೀಡ್ ಮೂರ್ ಐಟಮ್ ಮಾಡ್ಕೊಂಡ್ರೆ ಸಾಕು ಸರ್. ಗೋಡನ್ ನಾನು ತೋರಿಸಿದ್ದಲ್ಲ ಐಟಮ್ದು, ಇದು ಅದು ನಮ್ದು ಗೋಡನ್, ಇದು ನಮ್ದು ಸ್ವಂತ ಫಾರಂ, ಒಂದು ನಂದು ಫಾರಮ್ ಇದು, ಮನು dairy farm ಅಂದ್ಬಿಟ್ಟು. ಅಲ್ಲೇನ್ ತಿಂಡಿ ತೋರಿಸ್ತೀವಿ ರೇಟ್ ಹೇಳೋದು ಅದೇ ರೇಟು ನಾವು ಅದೇ ತಿಂಡಿ ಕೊಡೋದು. ನೋಡಿ ಯಾವ ತರ ತಿನ್ನುತ್ತೆ ನಮ್ಮ ಹಸು, ಯಾವ ತರ ಕೊಡ್ತೀವಿ, ಏನ್ ಕೊಡ್ತೀವಿ ಏನ್ ತೋರಿಸ್ತೀವಿ. ಇದು ವೆಟ್ ಕೇಕು, ಇದು ಹಾಲು ಕರಿ ಹಸುಗಳು ಜಾಸ್ತಿ ಇರುತ್ತೆ.
ಹಾಂ.
ಇದು 2.5 ಕೆಜಿ ಬೀಳುತ್ತೆ ಇದು.
ಓಕೆ.
2.5 ಕೆಜಿ ವೆಟ್ ಕೇಕು ಒಂದು ಹಸುಗೆ ವೆಟ್ ಕೇಕು. ಮತ್ತೆ ಗೆಣಸು ಸರ್, ಗೆಣಸು ಒಂದು 2 ಸರ್, ಒಂದು ಮುಕ್ಕ 2 ತೂಕ ಬರಲ್ಲ, ಅದು ತೂಕ ಬರುತ್ತೆ.
ಅದೆಷ್ಟು ಹಾಕ್ಬೇಕು? ಹ್ಞೂ ಹ್ಞೂ.
ಇದು 1.5 ಕೆಜಿ ಅಷ್ಟು ಗೆಣಸು ಒಂದು ಹಸುಗೆ.
ಅದು ತುಂಬ ಒಟ್ಟಿನಲ್ಲಿ.
ಹಾ ಸರ್, ಇದು ಕೇಕು ಗೆಣಸು. ಮತ್ತೆ ಕಾರ್ಗಿಲ್ ಫೀಡ್ ಸರ್, ಇದು ಕಾರ್ಗಿಲ್ ಫೀಡ್ ಒಂದು 2 ಕೆಜಿ ಸರ್.
ಈಗ ಬೇರೆ ಬೇರೆ ಫೀಡ್ಗಳಿವೆಲ್ಲ, ಈ ಕಾರ್ಗಿಲ್ದ ಯಾಕೆ ಹಾಕ್ತಿದ್ರಿ ನೀವು?
ಸರ್ ಕಾರ್ಗಿಲ್ ಫುಲ್ಲು ಕ್ವಾಲಿಟಿ ಸರ್. ಈಗ ಇದನ್ನ ಸರ್ ಈಗ ಹೆಸರೇ ಇರೋದು ಕಾರ್ಗಿಲ್ ಫೀಡು.
ಹ್ಞೂ ಹ್ಞೂ
ಇದು ಹಾಕ್ಬಿಟ್ಟಿದ್ರ ಜೊತೆಗೆ ಸ್ವಲ್ಪ ಹಿಂಡಿ ನೀರು ಸರ್.
ಹ್ಞೂ
ಹಿಂಡಿ ಒಂದೇ ಸ್ವಲ್ಪ ಬೋಸಿ ಹಾಕೊಡುದು ಇದು ರೈತರ.
ಹಾಂ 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 ಅದು ಕಡಲೆಕಾಯಿ ಹಿಂಡಿನಾ?
ಇದ ಕಲ್ಸ್ಕೊಂಡು ಹಾಂ ಕಡೆಗೆ ಹಿಂಡಿ ಸರ್ ಇದು.
ಇದು ಒಂದೊಂದು ಇದಕ್ಕೆ?
ಇಲ್ಲ ಸರ್, ಇದು ಎರಡು ಮಾಮೂಲಿ ಒಂದು ಜಗ್ಗು ಎರಡು ಇದಕ್ಕೆ ಸರ್. ಇದು ಹಾಲು ಕರೀದಾದ ಇದು ದೊಡ್ಡ ಹಸುವಿಗೆ ಮಾತ್ರ, ಇದೊಂದು ದೊಡ್ಡ ಹಸು ಮಾತ್ರ ಒಂದು ಜಗ್ಗು ಜಾಸ್ತಿ ಆಗಿ ಸರ್ ಇದಕ್ಕೆ.
ಹಾಂ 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 ಹ್ಞೂ
ಈ ಥರ ಹಾಕ್ಬಿಟ್ಟು ಸರ್ ಮಿಕ್ಸ್ ಮಾಡ್ಬಿಟ್ಟು ಪಾನಿ ಕೊಡು ಸರ್.
ಹ್ಞೂ ಹ್ಞೂ
ಸರ್ ಫುಲ್ಲು ತೆಳ್ಳಗಿರ್ಬೇಕು ಸರ್ ಇದು ಸರ್.
ಹ್ಞೂ ಸ್ವಲ್ಪ ತೆಳಗಿರ್ಬೇಕು, ಹಸ ತಿನ್ನೋ ಲೆವೆಲ್ಗೆ.
ಅದು ಹಾಂ ತೆಳ್ಳಗಿರ್ಬೇಕು ಸರ್. ಹಾಂ ಈಗ ತಿಂಡಿ ಕೊಟ್ಟಾಗ ನೀರು ಕುಡ್ಸು ಸರ್ ನಾವು.
ಹ್ಞೂ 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 ಹ್ಞೂ
ಈಗ ಬೆಳಗ್ಗೆಯಿಂದ ಏನು ಕೊಡಲಿಲ್ಲ, ನೆನ್ನೆ ಎಷ್ಟೊತ್ತ ನೀರು ಕುಡಿಸೋದು ಹಸುಗಳಿಗೆ ನಾವು.
ಹ್ಞೂ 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 ಹ್ಞೂ
ದಿನಕ್ಕೆ ಒಂದೇ ಟೈಮ್ ನೀರು ಕುಡಿಸೋದು.
ಹಾಂ
ಹಾಂ ಸರ್. ಮೊದಲು ಹಸ್ಕೊಂಡು ಗ್ರೌಂಡ್ ಕೊಡ್ತಿದ್ದೆ, ಪೆಡಾಕ್ ಮಾಡಿದ್ನಲ್ಲ, ಈಗ ಬಿಡೋಕ್ಕಾಗಲ್ಲ ಸರ್.
ಹ್ಞೂ
ಹಸು ಜಾಸ್ತಿ ಆಗೈತಲ್ಲ, ಅವೇ ತಿತ್ತಾಡ್ತದೆ ಗುದ್ದಾಡ್ತದೆ ಸರ್, ಆಗಲ್ಲ.
ಹ್ಞೂ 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 ಹ್ಞೂ
ಇದು ಫುಲ್ಲು ತೆಳ್ಳು ಕಲ್ಸ್ಬಿಟ್ಟು ಕೊಡೋದು ಸರ್. ನೋಡಿ ಹಾಲು ಕರಿಗೆ ಸರ್ ನಾವು ಹೆಂಗ್ ಬೇಕು ಹಂಗೆ ಮಾಡ್ಕೋ ಸರ್.
ಇದು ಹಾಲು ಕರಿಯಕ್ಕಿಂತ ಮುಂಚೆ ಕೊಡೋದಾ? ಹಾಂ,
ಹಾಲು ಕರಿಗೆ ಮುಂಚೆ ಮಾಡಿರೋದು, ಹಾಲು ಕರ್ದಾದ್ಮೇಲೆ ಕೊಡ್ಬೋದು ಅವ್ರಿಗೆ.
ಹಾಲು ಕರಿಯಕ್ಕಿಂತ ಮುಂಚೆ ಕೊಟ್ಟರೆ ಸ್ವಲ್ಪ ಹಾಲು ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ತಾರೆ.
ಹೌದು ಸರ್, ಸ್ವರ ಕೊಡ್ತಾವೆ ಚೆನ್ನಾಗಿ.
ಹ್ಞೂ
ಒಂದ್ ಹಸು ತಿಂಡಿಗೆ ರೂಢಿ ಆಗ್ಬಿಡ್ತವೆ.
ಹ್ಞೂ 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 ಹಂಗೆ.
ಇದು ತಿಂಡಿ ಕೊಟ್ಟಿದ್ರೆ ಸ್ವರನೇ ಕೊಡೋದು, ಹಾಲೇ ಕರಿಯಲ್ಲ ಸರ್. ಒಂದು 10 ಲೀಟ್ರ್ ಕರೀದು ಒಂದು 5 ಲೀಟ್ರ್ ಕರೀದು, 6 ಲೀಟ್ರ್ ಕರೀದು, ಆ ಥರ ಸರ್.
ಹ್ಞೂ
ಸರ್ ಎಲ್ಲದೂ ಕೊಟ್ಟಿದ್ದೀನಿ ಈಗ ಈ ಥರ ಎಲ್ಲಾದ್ರೂ ಕ್ಲೀನ್ ಆಗ್ತೈತೆ. ತಿಂದಾದ್ಮೇಲೆ ನೀರು ಕುಡಿಸಿ ಸರ್ ಇದಕ್ಕೆ.
ಹ್ಞೂ ಹ್ಞೂ
ಇದು ನೀರು ಕುಡಿಸಿದ್ಮೇಲೆ ಇನ್ನು ಹಾಲು ಕರ್ದಾದ್ಮೇಲೆ ಸಾಯಂಕಾಲ ಒಂದು ಒಂದು ಹುಲ್ಲು ಹಾಕೊಂಡು ಮುಗಿ ಸರ್. ನಾಳೆ ಬೆಳಗ್ಗೆ ಗಂಟೆ ಏನೂ ಹಾಕಲ್ಲ.
ಹ್ಞೂ ಹ್ಞೂ
ಇದು ಇದಾದ್ಮೇಲೆ ನೀರು ಕುಡಿಸ್ತೀವಲ್ಲ, ಹೊಟ್ಟೆ ತುಂಬ್ಕೊಬಿಡು ಸರ್ ಹಸುಗೆ.
ಓಕೆ.
ಆ ಬೆಳಗ್ಗೆ ಜಾಸ್ತಿ ಒಂದೇ ಸಲ ಹುಲ್ಲು ಹಾಕ್ತೀವಲ್ಲ, ಅದರಿಂದ ಈಗ ನಾಳೆ ಬೆಳಗ್ಗೆ ಗಂಟೆ ಒಳ್ಳೆ ಮಲ್ಕಾಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಸಂಜೆಯಿಂದ ಪಲಾಸ್ಗಳು ಮಾತ್ರ ಕೇಕ್ ಒಂದು ಇರಲ್ಲ ಸರ್ ಇದ್ರಲ್ಲಿ.
ಹೌದು.
ಪೀಡ್ಸು ಕಮ್ಮಿ ಆಯ್ತದೆ, ಚಕ್ಕೆ ಬಸ ಬರುತ್ತೆ ಪೀಡ್ ಜಾಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್. ಅದೇನಪ್ಪ ದೊಡ್ಡ ಹಸುಗೆ ಏನೇನಾಗ್ತದೆ, ಇದು ಇನ್ನು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಬಸ್ಸಿ ಜಾಸ್ತಿ ಅದು ದೊಡ್ಡ ಹಸುಗೆ.
ಹ್ಞೂ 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 ಹಾಂ, ಇದೆಲ್ಲಿಂದ ತಂದಿದ್ದು ನೀವು?
ಹೆವಿ ಸೈಜ್ ಹಸಲ್ಲ ಸರ್ ಇದು. ಇದೊಂದು ಮಾತ್ರ ಸರ್. ಚಿಂತಾಮಣಿ ಸಂತೆ ತಂದದ್ದು.
ಚಿಂತಾಮಣಿ.
ಯಾರೋ ಅವ್ರು ನನ್ನ ವೀಡಿಯೋಗಳು ನೋಡಿದ್ರು, ಅಣ್ಣ ಬನ್ನಿ ನೀವೇ ತಗೊಳ್ಳಿ ಅಣ್ಣ ಚೆನ್ನಾಗಿ ಮೇಯಿಸಿ ಅಂದ್ಬಿಟ್ಟು ಅವ್ರು ನನ್ಗೆ ಕರ್ದ್ಬಿಟ್ಟೆ ಕೊಟ್ಟರು ಅವರು. ನಾವು ಅಲ್ಲೇನು ತೋರಿಸಿ ಸರ್ ಅದೇ ಹಾಕೋದು, ನಾವೇನು ಬೇರೆ ಏನು ಹಾಕಲ್ಲ ಎಕ್ಸ್ಟ್ರಾ ಫೀಡ್ ಒಂದು ಹಾಕ್ತೀವಿ ಅಷ್ಟೇ ಅಷ್ಟೇ. ಸೇಮ್ ಅದೇ ಥರ ಸರ್. ನಮ್ದು ಒಂದು ಫಾರಮ್ಮು ಒಂದು 23 ಹಸು ಇವೆ ಸರ್, 14 ಕರು ಇವೆ. 23 ಹಸು ಇದೇ ಫೀಡ್ ಹಾಕೋದು. ಕೇಕು ಮತ್ತೆ ಗೆಣಸು ಹಾಕೊಂಡು ಇಷ್ಟು ಹಸು ಮೇಂಟೈನ್ ಮಾಡ್ತಾ ಇರೋದು. ಇಷ್ಟ ಒಂದು ದಿನಕ್ಕೆ ಒಂದು 300 ಲೀಟರ್ ಹಾಲು ಐತೆ ಈಗ. ಕೇಕ್ ಹಾಕಿದ್ಮೇಲೆ ಸರ್ 300 ಲೀಟರ್ ಹಾಲು ಐತಾ ಇರೋದು. ಮತ್ತೆ ಕರುಗಳಿಗೂ ಕೇಕ್ ಹಾಕ್ತಿವಿ, ಬಾಡಿ ಸೈನಿಂಗ್ ಬರುತ್ತೆ ಸರ್. ನೀವು ಒಂದೊಂದು ಹಸುನು ನೋಡ್ಬೋದು, ಒಂದೊಂದು ಇದು ಇಲ್ಲ ಸರ್, ಕೂತುಗಳಿಲ್ಲ, ಫುಲ್ ಬಾಡಿ ಎಲ್ಲ ಫುಲ್ ನೈಸ್ ಐತೆ. ಹಸು ಮೇ ಹಸುಗಳ್ದುವೆ. ನಾವು ಕೇಕ್ ಹಾಕಿದ್ರೆ ಫುಲ್ ಸರ್ ಹಸು ಯಾವ ಥರ ಐತೆ, ಫುಲ್ಲು ಸೈನಿಂಗ್ ಸರ್, ರೋಮನೇ ಇಲ್ಲ. ಪ್ರತಿಯೊಂದು ಹಸು ಸರ್, ಒಂದು ಹಸು ಅಂದ್ರೆ A to Z ಪ್ರತಿಯೊಂದು ಹಸಿಗೂ ರೋಮಗಳಿಲ್ಲ. ಆ ಥರ ಕೇಕಿಂದ ಕೇಕ್ ಹಾಕೋ ಏನು ಸ್ವಲ್ಪ ಪ್ಯೂರ್ ಮೆಕ್ಕೆಜೋಳ. ಮೆಕ್ಕೆಜೋಳ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಆಡಿಸ್ಕೊಂಡ್ರೆ ರಸ ತಗೊಂಡು ಮಿಕ್ಕುದ ನಮ್ಗೆ ಕೊಡ್ತಾರೆ. ಡೈರೆಕ್ಟ್ ಲಾರಿ ಲೋಡ್ ಆಗುತ್ತೆ, ಅಲ್ಲಿ ಲೂಸ್ ಬಂದು ಅನ್ಲೋಡ್ ಮಾಡ್ಕೊತೀವಿ ಒಳ್ಳೆ. ಮತ್ತೆ ಮೆಕ್ಕೆಜೋಳ ಜೊತೆಗೆ ಸಿರಿಧಾನ್ಯ ಕಾಳುಗಳು, ಸೋಯಾ ಅವೆಲ್ಲ ಇದಾಗಿ ಸರ್ ಮಿಕ್ಸ್ ಆಗಿರುತ್ತೆ, ಒಳ್ಳೆ ಹಾಲು ಬರುತ್ತೆ ಅದರಿಂದ ಮೆಕ್ಕೆಜೋಳದಿಂದ. ಸರ್ ಪ್ರತಿಯೊಂದು ಹಸುಗೆ ಇದೇ ಕೊಡ್ತಾ ಇರೋದು. ಯಾವ ಥರ ತಿಂತೈತೆ ನೋಡಿ ಸರ್.
ಈ ತರ. ಆ ಕಡೆ ನೋಡಿ ಸರ್, ಆ ಕಡೆ ಎಲ್ಲ ದೊಡ್ಡ ಹಸುಗಳು, ಅವಕ್ಕೆ ಇನ್ನು ಇದು ಸ್ವಲ್ಪ ಸ್ವಲ್ಪ ಅದು ಆ ಕಡೆ ಸೈಡ್ ಇನ್ನೂ ಜಾಸ್ತಿನೇ ಕೊಡಿ ಸರ್ ತಿಂಡಿನ ಆ ಕಡೆ. ಇವೆಲ್ಲ ಪಡ್ಡೆ ಸರ್, ಇವೆಲ್ಲ ಫ್ರೆಶ್, ಇವೆಲ್ಲ ವಯಸ್ಸಾಗಿರೋ ಹಸುಗಳು ಅಲ್ಲ. ಇದು ಮಾವು ಎರಡನೇ ಹಸು ಇದೆಲ್ಲ ಪಡ್ಡೆ ಸರ್. ಇವ ವೈಟಲ್ಲಿ ಐತೆ, ಇದು ಪಡ್ಡೆನೆ. ಯಾವ ತರ ಮೈ ಬಂದೈತೆ ನೋಡಿ ಸರ್. ಹಸುಗಳು ನೋಡಿಕೊಂಡು ಹೋಗಿ ಪ್ರತಿಯೊಂದು ಫೀಡ್ ಹಾಕೋದ್ರೆ ಯಾವ ತರ ಹಸು ಆಗೈತೆ, ಮೈ ಬಂದೈತೆ, ಯಾವ ತರ ಐತೆ ಹಸು, ಸೈನಿಂಗ್ಗಳು, ಬಾಡಿ ಸೈನಿಂಗ್ಗಳು A to Z ನೋಡಿ ಸರ್ ಯಾವ ತರ ಐತೆ ನೋಡಿ ಸರ್. ಯಾವ ತರ ತಿಂಡಿ ಸರ್. ದೊಡ್ಡ ಹಸು ನಮ್ಮ ಮನೆ ಫಾರಮ್ಗೆ ಇದಕ್ಕೂ ಅದೇ ತಿಂಡಿ ಕೊಡೋ ಸರ್. ಇದಕ್ಕೆ ನಾನೇನು ಸಪ್ರೇಟ್ ಏನು ಕೊಡಲ್ಲ. ಮತ್ತೆ ಅದಕ್ಕೆ ಒಳ್ಳೆ ಬೆಲ್ಲ ಸ್ಮೆಲ್ ಬರುತ್ತೆ ಸರ್. ಒಂದ್ಸಲ ಬೆಲ್ಲನ ಮಿಕ್ಸ್ ಮಾಡ್ತಾರೆ, ಸಿಹಿ ಬರುತ್ತೆ ಕೇಕಲ್ಲಿ. ಆ ಸಿಹಿ ಫುಲ್ ಕ್ಲೀನಾಗಿ ತಿಂತ ಸರ್, ಬಿಡ್ದಾನೆ ಕೇಕ. ಬರೀ ಡ್ರೈ ಕೇಕ್ ಕೊಟ್ಟರು ತಿಂತಾರೆ, ಏನು ತೊಂದರೆ ಇಲ್ಲ ಸರ್. ನೀರು ಮಿಕ್ಸ್ ಮಾಡ್ದೆ ಬರೀ ಡ್ರೈ ಕೇಕ್ ಕೊಟ್ಟರು ತಿಂತಾರೆ ಸರ್, ಏನು ತೊಂದರೆ ಇಲ್ಲ.
ಕೆಲವ್ರು ಹೇಳ್ತಾ ಇದ್ದಾರೆ ಈಗ ವೆಟ್ ಕೇಕು ಮತ್ತು ಗೆಣಸು ಇವೆಲ್ಲನೂ ಹಸುಗಳಿಗೆ ಕೊಡಬಾರ್ದು, ಕೊಟ್ಟರೆ ಅವು ಆರೋಗ್ಯ ಕೆಡ್ತವೆ ಮತ್ತು ಹಾಲುಗಳು ಇಳುವರಿನೂ ಕೂಡ ಬರೋದಿಲ್ಲ, ನಂತರ ಅವು ಉಸಿರೊಡೆಯುತ್ತೆ, ಜೊತೆಗೆ ಫಲ ನಿಲ್ಲಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡೋದು ನಾನು ನೋಡಿದ್ದೀನಿ.
ಸೊ ಸರ್ ನಾನು ನಿಮ್ಗೆ ಒಂದು ವರ್ಷದ ಮೇಲೆ ಒಂದು ವರ್ಷ ಆಯ್ತು ವಿಡಿಯೋ ಮಾಡಿ ನಂದೇ ಫಾರಮಲ್ಲಿ.
ನೀವೇನು ಹೇಳ್ತೀರಾ?
ಆಗ್ಲೂ ಅದೇ ತಿಂಡಿ ಹಾಕಿ, ಈಗಲೂ ಅದೇ ತಿಂಡಿ ಹಾಕಿ ಆಗಿದ್ದ ಹಸು ಈಗಲೂ ಐತೆ. ನಾವೇನೋ ಅವಾಗ ಹಸುಗಳು ಮಾರ್ಬಿಡ್ತಾನೆ ಅಂತ, ಆ ಹಸುಗಳು ಈಗಲೂ ಐತೆ, ಅದೇ ವಿಡಿಯೋ ಹಸುಗಳು ಇಲ್ಲೇ ಐತೆ, ನಿಮ್ ಕಣ್ಮುಂಚೆ ಐತೆ. ಅವೇ ಕರು ಹಾಕೈತೆ, ಕರುನು ಹಾಕೈತೆ ನೋಡಿ. ಹಳೆ ಹಸುಗಳು ಇವೆಲ್ಲ. ಆ ಜೆರ್ಸಿ ಆಗಿತ್ತು, ಈಗಲೂ ಐತೆ, ಕರು ಹಾಕೈತೆ. 31ನೇ ತಾರೀಕು ಕರು ಆಗೈತೆ, ಇದು ಕರು ಹಾಕೈತೆ, ಅಲ್ಲಿ ಹಸುನು ಕರುಗಳು ಹಾಕೈತೆ, ಹಾಲು ಬತ್ತೈತೆ. ಬಾಡಿ ಸೈಜ್ ನೋಡಿ, ಹೊಸದಿದ್ದ ಹಸು ಹೆಂಗಿತ್ತು ಸರ್ ಇದು ಜೆರ್ಸಿ. ಬೇಕಾದ್ರೆ ನಿಮ್ ಚಾನಲ್ DMS channel ಬೇಕಾದ್ರೆ ನೋಡ್ಲಿ ಒಂದ್ ವರ್ಷ ಬ್ಯಾಕ್ ವಿಡಿಯೋ, ಈ ಹಸು ಹೆಂಗೈತೆ ಅಂತ, ಈ ಸಲ ಹೆಂಗ್ ಮೈ ಕಟ್ಟೈತೆ ಅಂತ ನಿಮ್ ಚಾನಲ್ ಹೋಗಿ ಸರ್ಚ್ ಮಾಡಿ ನೋಡ್ಲಿ ಇದು ಹಸುದ ವಿಡಿಯೋನ.
ಹೌದು,
ಈಗ ಹೆಂಗೈತೆ ಇದನ್ನು ನೋಡ್ಲಿ, ಆಗ ಹೆಂಗೈತೆ ಈಗ ಹೆಂಗೈತೆ ನೋಡಿ ಹಸುನ. ಆಗ ಆರು
ಈಗ ಮತ್ತೆ ಅದು ಫಲ ನಿಂತು ಕರ ಹಾಕಿದ್ಯಾ?
ಕರು ಹಾಕೈತೆ ಈಗ 36 ಪ್ರತಿಯೊಂದು ಯಾವುದೇ ಒಂದು ಹಸು ಕರು ಹಾಕ್ಲಿ
ಹಂಗಾರೆ ಈಗ ಅವರೆಲ್ಲ ಕಮೆಂಟ್ಸ್ ಮಾಡಿ ಈಗ ಒಂದು ಗರ್ಭ ನಿಲ್ಲಲ್ಲ ಅಂತ ಅನ್ನೋದೆಲ್ಲ ಸುಳ್ಳಾಗತ್ತೆ.
ಸರ್. ಮಾಡೋರು ಬಂದು ಸರ್, ಮಾಡೋರೇನ್ ಸರ್ ಮಾಡ್ತಾರೆ, ಬಂದು ನೋಡ್ಲಿ ಸರ್. ಗರ್ಭ ಯಾಕೆ ನೀರಲ್ಲ, ಈಗ ಫಲ ನೀರಲ್ಲ, ಅದು ಯಾವುದೇ ಹಸು ಕರು ಹಾಕ್ಲಿ ಸರ್, ಒಂದ್ ಫೋಟೋ ತಗೋತೀವಿ. ಸೊ ನೋಡಿ ನಮ್ ಜೆರ್ಸಿದು, ಜೆರ್ಸಿ ಕರು ಹಾಕಿರೋದು ಐತೆ ಫೋಟೋ. 26 ಡಿಸೆಂಬರ್ ಸರ್ ಕರು ಹಾಕಿರೋ ಜೆರ್ಸಿ ಡೇಟ್ ನೋಡಿ.
ಸರಿ, ಇದೇ ಹಸುನಾ?
ಹಾ, ಅದೇ ಹಸು ಕೊಂಬಸು, ಹಳೆಯ ಹಸು ಬೇಗ ಚೆಕ್ ಮಾಡ್ಲಿ.
ಇದೇ ಹಸು
26ನೇ ತಾರೀಕು ಡಿಸೆಂಬರ್ 2024 ಕರು ಹಾಕೈತೆ.
ಇರಿ ಇರಿ ಅದನ್ನೇ.
ಬೇಕಾ ಹಸು ನೋಡ್ಲಿ. ಹೋದ್ ಸತಿ ಇದೇ ಹಸು ಇತ್ತು ಆಯ್ತಾ. ಮತ್ತೆ ಹಳೆ ಹಸು ಇನ್ನೊಂದು ಹಸು ಐತೆ ಸರ್, ಈ ಹಸು ಇದು ಹೋದ್ ಸತಿ ನೀವು ಸ್ಟಾರ್ಟಿಂಗ್ ಕರು ಹಾಕಿತ್ತು 31 ಡಿಸೆಂಬರ್, 31ನೇ ತಾರೀಕು ಡಿಸೆಂಬರ್ ಕರು ಹಾಕಿರೋದು ಇದು ಹಸು. ಅವೆಲ್ಲ ಹಳೆ ಹಸುಗಳು ಸರ್. ಅವು ನಂಬೋದು ಫಲ ನೀರ, ಫಲ ನಿಲ್ದ್ರೆ ಹೆಂಗ್ ಸರ್ ಕರು ಹಾಕುದು ಹಸು? ನಾ ಕೇಳೋದು ಒಂದೇ ಕ್ವಶನು, 7 ಸರ್ ಸಾವಿರ ಹೇಳ್ತಾರೆ. ನಮ್ಮ ಇದೇ ಫೀಡ್ ಹಾಕೋದು, ಯಾರೇನೇ ಹೇಳಿ ತಗೊಳ್ಳಿ ಬಿಡ್ಲಿ, ತಗೊಳ್ಳಿ ಬಿಡು ಸೆಕೆಂಡ್ರಿ, ನಾವು ಇದೇ ಫೀಡ್ ಹಾಕೋದು ಸರ್ ನಾವು.
ಮತ್ತೆ ಜನಗಳೆಲ್ಲ ಯಾಕೆ ಆ ಥರ ಹೇಳ್ತಾ ಇದಾರೆ?
ಸೊ ಅದೊಂದು ಒಬ್ಬೊಬ್ಬರು ಯಾವ್ದೋ ಕಾರಣಕ್ಕೆ ಫಲ ನೀರಲ್ಲ.
ಫಲ ನಿಲ್ದ ಹೊತ್ತಿಗೆ ಇದು ಹಾಕ್ತು, ಅದಕ್ಕೆ ಫಲ ನಿಲ್ಲಿಲ್ಲ ಅಂತ ಹೇಳ್ತಾರೆ. ನಾವು ಇದನ್ನೆಲ್ಲ ಹಾಕ್ತಾರೆ 2 ವರ್ಷದಿಂದ, ಏನು ಬೇರೆ ಆಗ್ತದವ ಎಲ್ಲ ಫಲ ನಿಲ್ದೋಕೆ. ಈಗ ಅಲ್ಲ 5 ಹಸು ಡ್ರೈ ಐತೆ ಸರ್. ಈಗ ಆಲ್ರೆಡಿ 5 ಹಸು ಹಾಲು ನಿಲ್ಸಿದೀವಿ. ಅವ್ ಹೆಂಗ್ ಸರ್ ಫಲ ಬಿದ್ದು?
ಇವಾಗ ಹಾಗಾದ್ರೆ ಗೆಣಸು ಮತ್ತೆ ಇನ್ನೊಂದು ವೆಟ್ ಕೇಕು, ಅದನ್ನ ಯಾವ್ಯಾವ್ದ್ರಿಂದ ಮಾಡ್ತಾರೆ ಅಂತ ಹೇಳ್ತೀರಾ?
ವೆಟ್ ಕೇಕು ಸರ್. ಗೆಣಸು ಬಂದು
ಏನಾದ್ರು ಹಾನಿ ಇದೆಯಾ ಅಂತ ನಮ್ಮ ಹಸುಗಳಿಗೆ ಏನಾದ್ರು ತೊಂದರೆ ಆಗ್ಬೋದಾ ಅಂತ?
ಸರ್ ಗೆಣಸು ಬಂದು ಫುಲ್ ಆರ್ಗಾನಿಕ್.
ಆಯ್ತು.
ಮರಗೆಣಸು ಅಂತಂದು ಅದೆಲ್ಲ ತೊಳೆದು ಕ್ಲೀನ್ ಮಾಡಿ ಅದ್ರ ಬಂದು ಇಸ್ಕೊಯ್ತು ಸರ್. ಅದು ಅಕ್ಕಿ ಸಬ್ಬಕ್ಕಿ ಮಾಡ್ತಾರೆ, ಅದು ಪಾಯಸಕ್ಕೆ ಸಬ್ಬಕ್ಕಿ ಬರುತ್ತಲ್ಲ, ಆ ಸಬ್ಬಕ್ಕಿ ಮಾಡ್ಬಿಟ್ಟು ಅದೇನಪ್ಪ ತೊಳೆದು ಮಿಕ್ಕುದ್ದ ಅದನ್ನೇ ನಮ್ಗೆ ಕೊಡ್ತಾರೆ, ನಾವು ಉಸ್ಕೊಳ್ ಹಾಕ್ತಿವಿ. ಇದು ಕೇಕ್ ಅಂದ್ರೆ ಏನಪ್ಪಾ ಅಂದ್ರೆ ಕೇಕ್ ಅಂದ್ರೆ ಜೋಳ, ಮೆಕ್ಕೆಜೋಳದ ಬಂದು ಚೆನ್ನಾಗಿ ಆಡಿಸ್ತಾರೆ, ಅದಕ್ಕೆ ಅದ್ರ ರಸಾಂಶ ತಗೊಂಡು ಮಿಕ್ಕುದ್ ಕೊಡ್ತಾರೆ ಹಸುಗೆ ಆ ಥರ.
ಓಕೆ, ಈಗ ನೀವು ಹಸುಗಳು ತೋರಿಸಿದ್ರೆ ಈ ಹಸುಗಳ ಕರುಗಳು ಎಲ್ಲಿದೆ ಅಂತ ತೋರಿಸ್ತೀರಾ?
ಹಾ ಸರ್. ಸರ್ ಕರುಗಳು ತೋರ್ಸ
ಯಾಕೆಂದ್ರೆ ಲೈವ್ ಆಗಿ ನೀವು ತೋರಿಸ್ಬೇಕು. ಈಗ ಕೆಲವರೆಲ್ಲ ಸುಳ್ಳು ಇವರು ಇದು ಮಾಡ್ತಾ ಇರೋದಲ್ಲ ಫೇಕ್ ಅಂತ.
ಸರ್. ಸರ್ ಕರು ಅಂದ್ರೆ ಅದು ಹೇಳ್ತಾ ಇದ್ದೀನಿ ಸರ್, ನಿಜ ಹೇಳ್ಬೇಕು, ಇದು 6 ಕರು ಐತೆ. 6 ಕರುಗಳಲ್ಲಿ 2 ಕರು ತಂದಿರು ಸರ್ ಇದ್ರಲ್ಲಿ. ಸರ್ ಕರುಗಳು ಏನಪ್ಪಾ ಅಂದ್ರೆ ಇವೆರಡು ಕರು ತಂದಿರು ಸರ್. ಇವು ಇರೋದು ಹೇಳ್ಬೇಕು, ಯಾಕೆ ಸುಳ್ಳು ಹೇಳುದು. ಇದು ಕೇಂದ್ರದಿಂದ ಒಳ್ಳೆ ಬ್ರೀಡಲ್ ಐತೆ ಅಂದ್ಬಿಟ್ಟು ಕರು ತಗೊಂಡು 11,000 ಕೊಟ್ಟು ಕರ ತಂದೆ. ಅವೆಲ್ಲ ಮನೆ ಕರುಗಳು ಸರ್. ಮನೆ ಕರು ಅಂದ್ರೆ ಈಗ ಹಸು ತಂದಲ್ಲ ಕೋಲಾರಿಂದ ಅವು ತರವು, ನಮ್ಮ ಹಳೆ ಹಸಿನ ಕರು ಅವು ಸರ್. ಇವೆಲ್ಲ ನಮ್ಮ ಹಳೆ ಹಸಿನ ಕರುಗಳು ಸರ್. ಇವು ನಮ್ಮ ಸ್ಟಾರ್ಟಿಂಗ್ ತೋರಿಸೋ ವಿಡಿಯೋ ಸರ್. ಜೆರ್ಸಿ ಅಂದ್ರೆ ಅಲ್ಲ ಐತೆ ಐತೆ ಹೊಸ ಹೇಳಿದ ಕರು ತೋರ್ಸೋ ಆ ಜೆರ್ಸಿ ಮಗಳು ಸರ್. ಅದು ಆ ಜೆರ್ಸಿ ಹಸಿಂದು ಅದು ಬ್ಲ್ಯಾಕ್ ಕರು ಹಾಕಿತ್ತು. ಅದ್ರ ಅಮ್ಮಂಗಿನ ಸೈಜ್ ಐತೆ ಸರ್. ಈಗ ಒಂದು ವರ್ಷಕ್ಕೆ, ಒಂದು ವರ್ಷ ಮೇಲೆ 4 ತಿಂಗಳು, 5 ತಿಂಗಳು, 3 ತಿಂಗಳು ಫಲ ಸರ್. ಒಳ್ಳೆ ಬ್ರೀಡಿಂಗ್ ಐತೆ ಸರ್ ಕರುಗಳು. ಗೋಡೌನಲ್ಲಿ ನಾನು ಫುಡ್ ಮಾಡ್ತಾ ಇದೀನಿ. ನಮ್ಮ ಹಸುಗಳಿಗೂ ಅದನ್ನೇ ಹಾಕ್ತಿದ್ದೀನಿ ನೋಡಿ. ಹಸು ಯಾವ ತರ ಐತೆ, ಯಾವ ತರ ಬಾಟ ಮಾಡೈತೆ, ಯಾವ ತರ ತಿಂತೈತೆ, ಯಾವ ತರ ಹಸುಗಳು ಕಾಣಿಸ್ತಾ ಐತೆ, ಯಾವ ತರ ಎಲ್ಲ. ಇದು ಡ್ರೈ ಫಲ, ಇದು ಫಲ ಬಿದ್ದೈತೆ. ಇದು ಈಗ ಬೇರೆ 2 ತಿಂಗಳು ಫಲ, ಅವೆಲ್ಲ 5 ತಿಂಗಳು ಫಲ, ಇದು ಫಲ. ಇದೆಲ್ಲ ಕರು ಹಾಕಿರೋದು. ಈಗ ಒಂದು ವಾರದಿಂದ ಕರು ಹಾಕಿರೋ ಇವೆಲ್ಲ. ಇವೆಲ್ಲ ಈಗ ಕರು ಹಾಕಿರೋದು ನೋಡಿ ಯಾವ ತರ ಐತೆ. ಹೊಸ ಬಾಕ್ಸ್ ಇದ್ದಷ್ಟು ನಮ್ಗೆ ಸ್ಟೋರೇಜ್ ತಡಿಬೇಕು ಸರ್. ಹಸು ಬಾಕ್ಸ್ ಇರ್ಬೇಕು ನಮ್ಗೆ ಈ ತರ ಜಾಸ್ತಿ. ನೋಡಿ ಸರ್ ಯಾವ ತರ ಐತೆ ಜೆರ್ಸಿ. ಇದು ಜೆರ್ಸಿ ಬಂದು ಯಾವ ತರ ಬಾಕ್ಸ್ ಐತೆ ನೋಡಿ ಸರ್. ಯಾವ ತರ ಬಾಕ್ಸು, ನರಗಟ್ಗಳು, ನರಗಳು ನೋಡಿ ಯಾವ ತರ ಐತೆ. ಹಾಲು ನರಗಳು ಎಷ್ಟು ದಪ್ಪಗಳು ಐತೆ ನೋಡಿ ಸರ್. ಹಾಲು ನರ ಇವೆಲ್ಲ, ಹಾಲು ನರಗಳು, ಈ ನರಗಳು ಎಷ್ಟು ಐತೆ ನೋಡಿ ಸರ್. ಇದು ನೋಡಿ, ಇದು ಅದೇ ತರ ಐತೆ. ಇದು ನೋಡಿ ಸರ್, ಎಲ್ಲ ಫುಲ್ ಹಾಲು ಸ್ಟೋರೇಜ್ ಆಗಿರೋದು. ಇದು ನೋಡಿ ಸರ್, 16 ಲೀಟ್ರ್ ಐತೆ. 16 16 ಲೀಟ್ರ್, 16 16 ಬರುತ್ತೆ ಸರ್ ಇದರಲ್ಲಿ. ಇದು ಸೈಜಸ್ಸು ಇದು ನಮ್ಮ ಫಾರಮ್ಗೆ ಅದೇ ದೊಡ್ಡ ಹಸು. ಇದು ಪಟೆ ಸರ್, ಇನ್ನ ಒಂದು ವಾರ ಬೇಕು ಕರು ಹಾಕೋಕೆ ಸರ್. ಇನ್ನ ಬೇಜಾನ್ ಬಾಕ್ಸ್ ಮಾಡುತ್ತೆ ಸರ್. ಇದು ನಾನು ಒಂದು ತಿಂಗಳಾಯ್ತು ನಾನು ಇದಕ್ಕೂ ಅದೇ ಫುಡ್ ಕೊಡ್ತಾರೆ ಸರ್. ಅದೇನಪ್ಪ ಕೇಕ್ ಕೊಡೋ ಸರ್ ಇದಕ್ಕೆ. ನೋಡಿ ಸರ್, ಇನ್ನೂ ಒಂದು ವಾರ ಐತೆ, ಟೈಮ್ ಹಿಡಿಯುತ್ತೆ ಒಂದು ವಾರ. ತೊಟ್ಗಳು ನೋಡಿ ಸರ್, ಈ ತೊಟ್ಟು ಆದಷ್ಟು ದೂರ ಇದ್ದಷ್ಟು ಒಳ್ಳೇದು, ಹತ್ರ ಇರ್ಬಾರ್ದು ಸರ್ ನಮಗೆ. ಹಾಲು ಕರಿಕೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಸರಿ ಸರ್. ಅರ್ಧ ಅರ್ಧ ಅಡಿ ಗ್ಯಾಪ್ ಇದೆ ಸರ್ ಎಲ್ಲದಕ್ಕೂ.
ಬಂದು 6 ಅಡಿ ಹೈಟ್ ಇದೆ ಸರ್ ನನಗಿಂತ. ಉದ್ದ ಒಂದು 2 ಮಾರ್ ಸಿಗುತ್ತೆ ಸರ್. ಉದ್ದ ಬಂದಿದ್ರು 1.5 2 ಮಾರ್ ಸಿಗುತ್ತೆ ಹಸು. Heavy size sir. Next ಸೂಲ್ಗೆ ಇದು ಹೋದ್ ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಅವ್ರು ಯಾರು ತಗೊಂಡಿರೋದು. ನೆಕ್ಸ್ಟ್ ಸೂಲ್ಗೆ ಇದು ಏನೋ ಈಗ 16 18 ಬರ್ತಾನೆ. ನೆಕ್ಸ್ಟ್ ಒಂದು ಟೈಮ್ 20 23 ಹಾಲು ಬರ್ತೀನಿ ಸರ್ ಇದ್ರಲ್ಲಿ. ಇದೇ ಹಸುನಲ್ಲಿ ಇನ್ನೂ ಸೈಜ್ ಬರುತ್ತೆ ಹಸು. ಇದು ಇನ್ನೂ ಅಳ್ಳುತ್ತೆ ಹಸು. ಫೈನಲಿ ಒಳ್ಳೆ ಹಾಲು ಬರ್ತೀನಿ ಸರ್ ಹಸುಲಿ. ಸರ್ ಕೇಕ್ ಬಂದು ಈಗ 570 ರೂಪಾಯಿ ಕೊಡ್ತಾ ಇದೀನಿ. ಗೆಣಸು ಬಂದು 470 ರೂಪಾಯಿ ಕೊಡ್ತಾನೆ. ಅವ್ರು ಏನಾರ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬಂದ್ರೆ 450 ರೂಪಾಯಿ ಗೆಣಸು ಕೊಡ್ತೀನಿ, 550 ರೂಪಾಯಿ ಕೇಕ್ ಕೊಡ್ತೀನಿ ಸರ್. ಇಪ್ಪಿ ಬಂದ್ರು ಡಿಸ್ಕೌಂಟ್ ಕೊಡ್ತೀನಿ ಸರ್. ನಿಮ್ಮ ಚಾನಲ್ ನಿಮ್ಮ ಕಡೆಯಿಂದ ಬಂದ್ರೆ, ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರ್ಬೇಕು ಸರ್ ಅವರು, ನಿಮ್ಮ ಕಡೆಯಿಂದ ಬರ್ಬೇಕು ಸರ್ ಅವರು.
ಈಗ ನಿಮ್ಮ ಚಾನಲಿಂದ ಬಂದರೆ ನಾನು ಒಂದು 20 ರೂಪಾಯಿ ನೀವು ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳಿದ್ರೆ, 570 ರೂಪಾಯಿ ಇರೋದನ್ನ 550 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರೆ, ಅಂದರೆ ವೆಟ್ ಕೇಕ್ನ.
ಹಾಂ ಸರ್. ಹಾಂ ಸರ್.
ಇನ್ನು ಗೆಣಸನ್ನ ಎಷ್ಟು ಕೊಡ್ತೀರಿ?
ಅದು 20 ರೂಪಾಯಿ ಕಮ್ಮಿ ಕೊಡ್ತೀನಿ ಸರ್. 450 ರೂಪಾಯಿ ಕೊಡ್ತೀನಿ ಸರ್ ಗೆಣಸ.
450 ರೂಪಾಯಿ ಕೊಡ್ತೀವಿ. ಅದು 470 ರೂಪಾಯಿ ಇದೆ, 450 ರೂಪಾಯಿ ಕೊಡ್ತೀವಿ.
ಹಾಂ ಸರ್. ಹಾಂ ಸರ್, ಈಗ ಇನ್ನೂ 20 ರೂಪಾಯಿ ಕಮ್ಮಿ ಕೊಡ್ತೀನಿ.
ಈಗ ನೀವು ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ರಲ್ವಾ, ನಿಮ್ಗೆ ಅದು ಲಾಸ್ ಆಗಲ್ವಾ?
ಹಾಂ ಸರ್. ಸರ್ ಇದು ಸಿಗ್ತಾ ಸಿಗ್ಲಿ ಲಾಭ ಸರ್. ನಮ್ದು ಏನಪ್ಪ ಅಂದ್ರೆ ನಮಗೆ ನಮ್ಮ ಫಾರ್ಮ್ ಇರೋದನ್ನ ತರಿಸ್ಲೇಬೇಕು ಹೆಂಗಿದ್ರು.
ಹಾಂ.
ಆದ್ರೆ ಎಷ್ಟು ಸಿಗ್ತಾ ಅಷ್ಟು ಸಿಗುತ್ತೆ ಸರ್ ಲಾಭ. ಅತಿ ಆಸೆ ಬೇಡ. ನಾವು ಫಾರ್ಮರ್ಸ್ ಆಗುತ್ತಾ ಇದು ಸಾಕು ಸಾಲಿನ ಪೇಮೆಂಟ್ ಅಲ್ಲಿ ನಮ್ದು. ನಾವ್ ಈಗ ಹಾಕ್ತಾ ಇದೀವಿ, ಒಂದ್ ಬ್ಯಾಗ್ ತಗೊಂಡ್ ನೋಡ್ಲಿ ಜನಗಳು. ಒಂದ್ ಬ್ಯಾಗ್ ಹಾಕಿ ನೋಡಿ, ರಿಸಲ್ಟ್ ಒಂದೇ ಬ್ಯಾಗಲ್ಲಿ ಗೊತ್ತಾಯ್ತು, 2 ದಿವಸಕ್ಕೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಕ್ ನೋಡ್ಲಿ, ಒಂದ್ ಅವ್ರಿಗೆ ರಿಸಲ್ಟ್ ಬೇಕಾದ್ರೆ ಈಗ ಅಕಸ್ಮಾತ್ ಒಳ್ಳೆ ರಿಸಲ್ಟ್ ಬರ್ತಾ ಹಾಕಿ, ರಿಸಲ್ಟ್ ಬರ್ಲಿಲ್ಲ ಅವ್ರಿಗೆ ಗೊತ್ತಾಗೋಯ್ತಲ್ಲ, ಹಾಕೋದ್ ಬೇಡ ಸರ್. 100% ರಿಸಲ್ಟ್ ಬಂದೇ ಬರುತ್ತೆ ಸರ್. ಏನು ತೊಂದರೆ ಇಲ್ಲ, ಯಾವ ತೊಂದರೆ ಇಲ್ಲ. ಏನು ತಲೆ ಕೆಡ್ಸ್ಕೊಂಡ್ರೆ ಸರ್, ಐಡು ನಿಲ್ಲಲ್ಲ, ಗರ್ಭ ನಿಲ್ಲಲ್ಲ, ಎಲ್ಲ ಸುಳ್ಳು ಸರ್. ಗರ್ಭ ನಿಲ್ಲುತ್ತೆ, ಏನು ತೊಂದರೆ ಇಲ್ಲ. ಮೇಂಟೈನ್ ಮಾಡೋಕೆ ಅಷ್ಟೇ ಸಸ್ಕೊಳ ಅವರು ಕರೆಕ್ಟಾಗಿ ಈಟ್ ಟೈಮ್ ಈಟು ಕೊಡ್ಸ್ಕೊಬಿಟ್ರೆ ಕರೆಕ್ಟಾಗಿ ಇದಾಗುತ್ತೆ ಸರ್, ಫಲ ನಿಲ್ಲುತ್ತೆ, ಏನು ತೊಂದರೆ ಆಗಲ್ಲ ಸರ್. ಹಾಕೋ ಸರ್, ಏನು ತೊಂದರೆ ಇಲ್ಲ. ಒಂದ್ ಬ್ಯಾಗ್ ತಗೊಂಡು ಹಾಕ್ಲಿ ಅವರು, ಆಗ ಅವರೇ ಹೇಳ್ತಾರೆ ರಿಸಲ್ಟ್. ಹಾಕಾದ್ಮೇಲೆ ಒಂದು 3-4 ದಿವಸ ಮತ್ತೆ ಫೋನ್ ಮಾಡಿ. ಧನ್ಯವಾದಗಳು.